ನಮಸ್ಕಾರ ಸ್ನೇಹಿತರೆ, Suddiyaanake ಸ್ವಾಗತ. ಸೋಷಿಯಲ್ ಮೀಡಿಯಾದಲ್ಲಿ ಕೆಲವೊಂದು ಟ್ರೋಲ್ಗಳು ಸಿಕ್ಕಾಪಟ್ಟೆ ಫೇಮಸ್ ಆಗಿ ಬಿಡ್ತವೆ. Dialogues, songs, dance, comedy scenes ಕೂಡ ಟ್ರೆಂಡಿಂಗ್ಗೆ ಬರ್ತವೆ. ಸದ್ಯ ಮನ್ಸು, ಮರ, ದೇವ್ರು ಏನಂತೀರಾ ಪದಗಳ ಕ್ರೇಜ್ ಜೋರಾಗೇ ಇದೆ. ಇನ್ಸ್ಟಾಗ್ರಾಮು, ಫೇಸ್ಬುಕ್, ಯೂಟ್ಯೂಬ್ ರೀಲ್ಸ್ ತುಂಬಾ ಹಲ್ಚಲ್ ಸೃಷ್ಟಿಸಿದೆ.
ಫಸ್ಟ್ ಎರಡು ಫನಿ ಕ್ವಶನ್ ಕೇಳ್ತೀನಿ. ಮರದಲ್ಲಿ ಮತ್ತೆ ಗಿಡದಲ್ಲಿ ಬಿಡದೆ ಇರೋ ಕಾಯಿ ಯಾವ್ದು?
ಅಣ್ಣ, ನಮ್ಮ ಮನ್ಸು ನಮ್ಗೆ ಒಳ್ಳೇದ್ ಮಾಡಿದ್ರೆ ದೇವ್ರು ಅಷ್ಟೇ ಸಾಕು. ಮರ ಯಾಕೆ ನಮ್ಗೆ ಏನಂತೀರಾ? ತಾಯಿಗೆ ಕೈ ಮುಗಿಸಿ ದೇವ್ರು ಒಳ್ಳೇದ್ ಮಾಡ್ತಾನೆ ನಮ್ಗೆ, ಏನಂತೀರಾ? ಅಷ್ಟೇ.
ಸಾಮಾನ್ಯ ಜನರಿಂದ ಹಿಡಿದು ಸೆಲೆಬ್ರಿಟಿಗಳವರೆಗೂ ಕೂಡ ಲಿಪ್ ಸಿಂಕ್ ಮಾಡ್ತಿದ್ದಾರೆ. ಅಷ್ಟಕ್ಕೂ ಈ ಹವಾ ಶುರುವಾಗಿದ್ದು ಎಲ್ಲಿಂದ, ಯಾರೆಲ್ಲ ಈ ಡೈಲಾಗ್ಸ್ಗೆ ರೀಲ್ಸ್ ಮಾಡಿದ್ದಾರೆ ಅನ್ನೋದನ್ನ ಹೇಳ್ತೇನೆ. ನಾನು ಶಾಂತ, ನೀವು Suddiyaanada ಸಬ್ಸ್ಕ್ರೈಬರ್ ಆಗೋದಕ್ಕೆ ಮರಿಬೇಡಿ.
ಮೇಡಮ್, ಇಲ್ಲಿ ಕೆಂಗೇರಿಗೆ ಹೆಂಗ್ ಹೋಗೋದು?
ಸರ್, nammansu ನಮಗೆ ಒಳ್ಳೇದು ಮಾಡಿದ್ರೆ ದೇವರು ಅಷ್ಟೇ. ಕೆಂಗೇರಿ ಯಾಕೆ ನಮಗೆ ಏನಂತೀರಾ?
ಅಯ್ಯಪ್ಪ.
ಡಿಜಿಟಲ್ ಮೀಡಿಯಾ ಟ್ರೆಂಡ್ ಹೆಚ್ಚಾಗ್ತಿದ್ದು ಜನರಿಗೆ ಕೆಲವು ಫನ್ನಿ ಫನ್ನಿ ಕ್ವಶನ್ಗಳನ್ನ ಕೇಳ್ತಾ ಅದನ್ನ ತಮ್ಮ ಚಾನಲ್ಗಳಲ್ಲಿ ಅಪ್ಲೋಡ್ ಮಾಡ್ತಾರೆ. ಹೀಗೆಯೇ ಅಪ್ಲೋಡ್ ಆಗಿದ್ದ ವಿಡಿಯೋ ಒಂದು ಸಿಕ್ಕಾಪಟ್ಟೆ ವೈರಲ್ ಆಗಿದೆ, ಜೊತೆ ಜೊತೆಗೆ ಫೇಮಸ್ ಕೂಡ ಆಗಿದೆ. ಮರದಲ್ಲಿ ಮತ್ತು ಗಿಡದಲ್ಲಿ ಬಿಡದೇ ಇರೋ ಕಾಯಿ ಯಾವುದು ಅಂತ ಯುವತಿ ಪ್ರಶ್ನೆ ಕೇಳಿದ್ದಳು. ಆದ್ರೆ ಈ ಅಣ್ಣ ಬೆಂಕಿ ಅಂತ ಆನ್ಸರ್ ಕೊಟ್ಟಿದ್ರು.
ಅಣ್ಣ, ನಮ್ಮ ಮನ್ಸು ನಮ್ಗೆ ಒಳ್ಳೇದ್ ಮಾಡಿದ್ರೆ ದೇವ್ರು ಅಷ್ಟೇ ಸಾಕು. ಮರ ಯಾಕೆ ನಮ್ಗೆ ಏನಂತೀರಾ? ತಾಯಿಗೆ ಕೈ ಮುಗಿಸಿ ದೇವ್ರು ಒಳ್ಳೇದ್ ಮಾಡ್ತಾನೆ ನಮ್ಗೆ, ಏನಂತೀರಾ? ಅಷ್ಟೇ.
ನಮ್ ಮನ್ಸು ನಮ್ಗೆ ಒಳ್ಳೇದ್ ಮಾಡಿದ್ರೆ ದೇವ್ರು ಅಷ್ಟೇ ಸಾಕು. ಮರ ಯಾಕೆ ನಮ್ಗೆ ಏನಂತೀರಾ? ತಾಯಿಗೆ ಕೈ ಮುಗ್ಸಿ ದೇವ್ರು ಒಳ್ಳೇದ್ ಮಾಡ್ತಾನೆ ಏನಂತೀರಾ? ಇದಿಷ್ಟೇ ಡೈಲಾಗ್ ಹೇಳಿದ್ದು. ವಿಡಿಯೋ ಅಪ್ಲೋಡ್ ಆಗ್ತಿದ್ದಂತೆ ಟ್ರೋಲ್ ಆಗಿದೆ. ಮೋದಿ, ರಾಹುಲ್ ಗಾಂಧಿ, ಸಿದ್ದರಾಮಯ್ಯ, ಪ್ರಿಯಾಂಕಾ ಗಾಂಧಿ, ಸೀರಿಯಲ್ಲು, ಸಿನಿಮಾ ಸ್ಟಾರ್ಸ್ ಕೂಡ ರೀಲ್ಸ್ನಲ್ಲಿ ರಾರಾಜಿಸ್ತಾ ಇದ್ದಾರೆ. ಪ್ರಧಾನಿ ಮೋದಿ ಅವರ ವಿಡಿಯೋವನ್ನ ಹಾಕಿ ಅವರದ್ದೇ ವಾಯ್ಸ್ ಟೋನಲ್ಲಿ ರೀಲ್ಸ್ ಮಾಡಿದ್ದಾರೆ.
ಕೂಡ ನಮ್ಮ ಮನ್ಸು ನಮ್ಗೆ ಒಳ್ಳೇದ್ ಮಾಡಿದ್ರೆ ದೇವರು ಅಷ್ಟೇ ಸಾಕು. ಮರ ಯಾಕೆ ನಮ್ಗೆ ಏನಂತೀರ? ತಾಯಿಗೆ ಕೈ ಮುಗಿಸಿ ದೇವ್ರು ಒಳ್ಳೇದ್ ಮಾಡ್ತಾನೆ, ಏನಂತೀರ? ಅಷ್ಟೇ.
ಮತ್ತೊಂದು ವಿಡಿಯೋದಲ್ಲಿ ಕಾಂಗ್ರೆಸ್ ನಾಯಕರಾದ ಪ್ರಿಯಾಂಕಾ ಗಾಂಧಿ, ರಾಹುಲ್ ಗಾಂಧಿ, ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್ ಎಲ್ಲರನ್ನೂ ಸೇರಿಸಿ ಈ ಡೈಲಾಗ್ಸ್ಗೆ ವಿಡಿಯೋ ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡಿದ್ದಾರೆ.
ಮರದಲ್ಲಿ ಮತ್ತೆ ಗಿಡದಲ್ಲಿ ಬಿಡದೆ ಇರೋ ಕಾಯಿ ಯಾವ್ದು?
ಹೇಳು ಹೇಳಪ್ಪ.
ಅಣ್ಣ, ನಮ್ಮ ಮನ್ಸು ನಮ್ಗೆ ಒಳ್ಳೇದ್ ಮಾಡಿದ್ರೆ ದೇವ್ರು ಅಷ್ಟೇ ಸಾಕು.
ಏನ್ ಹೇಳಿ?
ಮರ ಯಾಕೆ ನಮ್ಗೆ ಏನಂತೀರಾ?
ಏಯ್.
ತಾಯಿಗೆ ಕೈ ಮುಗಿಸಿ ದೇವ್ರು ಒಳ್ಳೇದ್ ಮಾಡ್ತಾನೆ ನಮ್ಗೆ, ಏನಂತೀರಾ? ಅಷ್ಟೇ.
ಸ್ಟ್ರಾಂಗ್ ಆಗಿರಿ ಬ್ರದರ್, ಹೆದರ್ಬೇಡಿ ಬ್ರದರ್.
ಯಾವ ಕೈಲಾಗದೆ ಇದಾವೆ ಮಾತಾಡೋದಿಲ್ಲ.
ಸ್ಯಾಂಡಲ್ವುಡ್ ನಟ ಅಜಯ್ ರಾವ್ ಅಂತೂ ರಿಯಲ್ ಆಗಿ ಅವರೇ ಈ ಡೈಲಾಗ್ ಹೇಳಿದ್ರೇನೋ ಅನ್ನೋ ಹಾಗೆ ಲಿಪ್ ಸಿಂಕ್ ಮಾಡಿದ್ದಾರೆ.
ಫಸ್ಟ್ ಎರಡು ಫನಿ ಕ್ವಶನ್ ಕೇಳ್ತೀನಿ. ಮರದಲ್ಲಿ ಮತ್ತೆ ಗಿಡದಲ್ಲಿ ಬಿಡದೆ ಇರೋ ಕಾಯಿ ಯಾವ್ದು?
ನಮ್ಮ ಮನ್ಸು ನಮ್ಗೆ ಒಳ್ಳೇದ್ ಮಾಡಿದ್ರೆ ದೇವ್ರು ಅಷ್ಟೇ ಸಾಕು. ಮರ ಯಾಕೆ ನಮ್ಗೆ, ಏನಂತೀರಾ? ತಾಯಿಗೆ ಕೈ ಮುಗಿಸಿ ದೇವ್ರು ಒಳ್ಳೇದ್ ಮಾಡ್ತಾನೆ ನಮ್ಗೆ, ಏನಂತೀರಾ? ಅಷ್ಟೇ.
ಇನ್ನು ಅಮೃತಧಾರೆ ಧಾರಾವಾಹಿಯ ನಟರಾದ ಜಯದೇವ್ ಮತ್ತು ನಟಿ ಕೂಡ ಡಿಫ್ರೆಂಟ್ ಆಗಿ ರೀಲ್ಸ್ ಮಾಡಿದ್ದಾರೆ. ಕೊನೆಗೆ ಕಾಮಿಡಿ ಟಚ್ ಕೂಡ ಕೊಟ್ಟಿದ್ದಾರೆ.
ಫಸ್ಟ್ ಎರಡು ಫನಿ ಕ್ವಶನ್ ಕೇಳ್ತೀನಿ. ಮರದಲ್ಲಿ ಮತ್ತೆ ಗಿಡದಲ್ಲಿ ಬಿಡದೆ ಇರೋ ಕಾಯಿ ಯಾವ್ದು?
ನಮ್ಮ ಮನ್ಸು ನಮ್ಗೆ ಒಳ್ಳೇದ್ ಮಾಡಿದ್ರೆ ದೇವ್ರು ಅಷ್ಟೇ ಸಾಕು. ಮರ ಯಾಕೆ ನಮ್ಗೆ, ಏನಂತೀರಾ? ತಾಯಿಗೆ ಕೈ ಮುಗಿಸಿ ದೇವ್ರು ಒಳ್ಳೇದ್ ಮಾಡ್ತಾನೆ ನಮ್ಗೆ, ಏನಂತೀರಾ? ಅಷ್ಟೇ.
ಇನ್ನು ಈ ಹುಡುಗರಂತೂ ನಮ್ಮ ಮನ್ಸು ನಮ್ಗೆ ಒಳ್ಳೇದ್ ಮಾಡಿದ್ರೆ ದೇವ್ರು ಅಂತ ಡ್ಯಾನ್ಸ್ನೇ ಮಾಡಿದ್ದಾರೆ. ಅದರ ಜೊತೆಗೆ ಮಿಡ್ಲಲ್ಲಿ ಒನ್ ಮೋರ್ ಒನ್ ಮೋರ್ ಅನ್ಬೇಕು ಅಂತ ಬೆಳ್ಳುಳ್ಳಿ ಕಬಾಬ್ ಡೈಲಾಗ್ ಕೂಡ ಸೇರಿಸಿಕೊಂಡಿದ್ದಾರೆ.
ನಮ್ಮ ಮನ್ಸು ಒಳ್ಳೇದ್ ಮಾಡಿದ್ರೆ ದೇವ್ರು, ಏನಂತೀರಾ? ನಮ್ಮ ಮನ್ಸು ಒಳ್ಳೇದ್ ಮಾಡಿದ್ರೆ ದೇವ್ರು ಅಷ್ಟೇ.
ಆಹಾ, ಒನ್ ಮೋರ್ ಒನ್ ಮೋರ್ ಅನ್ಬೇಕು ನೀವು.
ನಮ್ಮ ಮನ್ಸು ಒಳ್ಳೇದ್ ಮಾಡಿದ್ರೆ ದೇವ್ರು, ಏನಂತೀರಾ? ನಮ್ಮ ಮನ್ಸು ಒಳ್ಳೇದ್ ಮಾಡಿದ್ರೆ ದೇವ್ರು.
ಚಟಾಪಟ ಚಟಾಪಟ.
ಇನ್ನು ಮತ್ತೊಂದು ವಿಡಿಯೋದಲ್ಲಿ ಈ ಡೈಲಾಗ್ಗಳನ್ನ ಫನ್ನಿಯಾಗಿ ತೋರಿಸಲಾಗಿದೆ. ಅಡ್ರೆಸ್ ಕೇಳೋ ಸನ್ನಿವೇಶದಲ್ಲಿ ಡಿಫ್ರೆಂಟ್ ಆಗಿ ಡೈಲಾಗ್ಸ್ ಬಳಸಿಕೊಂಡಿದ್ದಾರೆ.
ಮೇಡಮ್, ಇಲ್ಲಿ ಕೆಂಗೇರಿಗೆ ಹೆಂಗ್ ಹೋಗೋದು?
ಸರ್, ನಮ್ಮ ಮನ್ಸು ನಮಗೆ ಒಳ್ಳೇದು ಮಾಡಿದ್ರೆ ದೇವರು ಅಷ್ಟೇ. ಕೆಂಗೇರಿ ಯಾಕೆ ನಮಗೆ, ಏನಂತೀರಾ?
ಅಯ್ಯಪ್ಪ ದೇವ್ರೆ. ಬ್ರೋ, ಇಲ್ಲಿ ಕೆಂಗೇರಿಗೆ ಹೆಂಗ್ ಬ್ರೋ ಹೋಗೋದು?
ಬ್ರೋ, ನಮ್ಮ ಮನ್ಸು ಒಳ್ಳೇದ್ ಮಾಡಿದ್ರೆ ದೇವ್ರು, ಕೆಂಗೇರಿ ಯಾಕೆ ನಮ್ಗೆ, ಏನಂತೀರಾ?
ಬ್ರೋ, ಕೆಂಗೇರಿಗೆ ಹೆಂಗ್ ಬ್ರೋ ಹೋಗೋದು?
ಸರ್, ನಮ್ಮ ಮನ್ಸು ದೇವರು ಒಳ್ಳೇದ್ ಮಾಡಿದ್ರೆ ನಮ್ಗೆ, ಕೆಂಗೇರಿ ಎಲ್ಲ ಯಾಕೆ ನಮ್ಗೆ?
ಕೋತ್ ನನ್ನ ಮಕ್ಕಳ ರೀಲ್ಸ್ ನೋಡಿ ನೋಡಿ ಎಲ್ಲ ಹುಚ್ಚರಾಗ್ಬಿಟ್ಟವೆ.
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರ?
ಇನ್ನು ಹಾಸನದ ಯೂಟ್ಯೂಬರ್ ಭುವನೇಶ್ ಅವರು ಇದೇ ವಿಡಿಯೋವನ್ನ ಕಾಮಿಡಿ ಸ್ಟೈಲ್ ಅಲ್ಲಿ ಮಾಡಿದ್ದಾರೆ. ಅದು ಹೇಗಿದೆ ಅನ್ನೋದನ್ನ ನೀವೇ ಒಂದ್ಸಲ ನೋಡ್ಬಿಡಿ.
ತಕ ಇಪ್ಪತ್ತು ರೂಪಾಯಿ ಸಕ್ಕರೆ ತಕ ಬಾ, ಮೊಬೈಲ್ ನೋಡ್ತಾ ಕೂತವನ ಲೋಪರು.
ನಮ್ಮ ಮನ್ಸು ನಮ್ಗೆ ಒಳ್ಳೇದ್ ಮಾಡಿದ್ರೆ ದೇವ್ರು ಅಷ್ಟೇ. ಈ ಸಕ್ಕರೆ ಎಲ್ಲ ಯಾಕೆ, ಏನಂತೀರಾ?
ಸರ್ ಸರ್ಯಾಗ ಅಂದ್ಬಿಡ್ತೀನಿ, ಲೋಪರ್ ಬಡ್ಡಿದೆ.
ಹೀಗೆ ಸಾಮಾನ್ಯರಿಂದ ಹಿಡಿದು ಸೆಲೆಬ್ರಿಟಿಗಳವರೆಗೂ ಎಲ್ಲರೂ ಈ ಡೈಲಾಗ್ಸ್ಗೆ ಫಿದಾ ಆಗಿದ್ದಾರೆ. ತಮ್ಮದೇ ಸ್ಟೈಲ್ನಲ್ಲಿ ರೀಲ್ಸ್ ಮಾಡಿ ಅಪ್ಲೋಡ್ ಮಾಡ್ತಿದ್ದಾರೆ. ಕರಿಮಣಿ ಮಾಲೀಕ ಹಾಗೂ ಬೆಳ್ಳುಳ್ಳಿ ಕಬಾಬ್ ಟ್ರೆಂಡ್ ನಡುವೆ ನಮ್ಮ ಮನಸ್ಸು ಒಳ್ಳೇದ್ ಮಾಡಿದ್ರೆ ದೇವ್ರು ಏನಂತೀರಾ ಡೈಲಾಗ್ ಸಿಕ್ಕಾಪಟ್ಟೆ ಕ್ರೇಜ್ನಲ್ಲಿದೆ. ಇಂಥ ವಿಡಿಯೋಗಳನ್ನ ನೀವು ಕೂಡ ಎಂಜಾಯ್ ಮಾಡ್ತಿದ್ದೀರಾ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮಸ್ಕಾರ.